ಯಾವುದು? ಬತ್ತಿದಂತ ಭೂಮಿ. ಯಾವ ಒಣಗಿದ ಅವಸ್ಥೆಯಲ್ಲಿ ಜೀವಿಸುವಂತ ಪ್ರತಿಯೊಂದು ಕ್ರೈಸ್ತ ವಿಶ್ವಾಸಿಯ ಕುರಿತಾಗಿ ದೇವರಿಲ್ಲಿ ಮಾತಾಡ್ತಾ ಇದ್ದಾನೆ. ಮತ್ತು ಮಳೆ ಯಾವುದಾಗಿದೆ? ಪವಿತ್ರಾತ್ಮನ ಮಳೆಯ ಕುರಿತು ದೇವರು ಮಾತಾಡ್ತಾ ಇದ್ದಾನೆ. ಯಾವುದರ ಕುರಿತು?
ಪವಿತ್ರಾತ್ಮನ.
ಭೌತಿಕವಾದ ಮಳೆ ಕುರಿತಾಗಿ ಅಲ್ಲ. ನಾವು ಲೋಕದ ಈಗ ಹೊರಗಡೆ ಮಳೆ ಬರ್ತಾ ಇದೆ, ಆ ಮಳೆ ಕುರಿತಾಗಿ ಮಾತಾಡ್ತಾ ಇಲ್ಲ. ಆತ್ಮನ ಮಳೆಯ ಕುರಿತಾಗಿ ಇಲ್ಲಿ ದೇವರು ಮಾತಾಡ್ತಾ ಇದ್ದಾನೆ. Praise God. ಪ್ರತಿಯೊಂದು ಯಾವ ಕ್ರೈಸ್ತ ವಿಶ್ವಾಸಿಯ ಜೀವಿತದಲ್ಲಿ ಪವಿತ್ರಾತ್ಮನ ಅನುಭವ ಇರುವುದಿಲ್ಲವೋ ಅವನು ಒಣಗಿದಂತ ಭೂಮಿಗೆ ಒಂದು ಸಮಾನ. ಅಲ್ಲಲ್ಲಿಯ ಅವನ ಜೀವಿತ ಯಾವುದಕ್ಕೆ ಸಮಾನವಾಗಿರ್ತದೆ? ಒಣಗಿದಂತ ಒಂದು ಭೂಮಿಗೆ. ಅವನು ಫಲ ಕೊಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ, ಆಶೀರ್ವದಿಸಲ್ಪಟ್ಟ ಜೀವಿತ ಜೀವಿಸಲಿಕ್ಕೆ ಸಾಧ್ಯವಾಗಲ್ಲ, ಇನ್ನೊಬ್ಬರಿಗೆ ಆಶೀರ್ವಾದವಾಗಿರುವುದಕ್ಕೆ ಅಂತ ವ್ಯಕ್ತಿಗಳು ಸಾಧ್ಯವಾಗಿರುವುದಿಲ್ಲ. ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಜೀವಿತ ಯಾರೆಲ್ಲ ಜೀವಿಸುತ್ತಾರಲ್ಲ ಅವರು ಅವರ ಜೀವಿತ ಆಶೀರ್ವಾದ ಆಗಿರುತ್ತದೆ, ಫಲದಾಯಕವಾಗಿರುತ್ತದೆ ಮತ್ತು ಇನ್ನೊಬ್ಬರಿಗೂ ಆ ವ್ಯಕ್ತಿಗಳು ಏನಾಗಿರುತ್ತಾರೆ? ಆಶೀರ್ವಾದವಾಗಿರುತ್ತಾರೆ.